ಕಾಫಿನಾಡು - ಚಿಕ್ಕಮಗಳೂರು ಲಿಟ್ರಲಿ 5:35ಕ್ಕೆ ಬಿಟ್ಟಿದ್ದು ಸಕಲೇಶ್ಪುರ ಇದೇ ಬಸ್ಸಲ್ಲಿ. ಟಾಟಾ bus BS3 Belur depot. 7:20 time ಈಗ. 1.75 ಗಂಟೆ ತೊಗೊಂಡಿದೆ 60 ಕಿಲೋಮೀಟ್ರ್ ಬರೋಕ್ಕೆ. ಯಾವ KKRTC ಹೋಗ್ತಾಯಿದೆ. ಎಲ್ಲ ಧರ್ಮಸ್ಥಳದಿಂದ ಬಂದಿರೋ ಗಾಡಿ ಇರುತ್ತೆ ಅದು. BS6 ಗಾಡಿ ಎಲ್ಲ ಡಿಸೈನ್ ಮಾಡೋರ ಪಕ್ಕಾ ಹೊಸಪೇಟೆ ಗಾಡಿ, ಇಲ್ಲ ಅಂದರೆ ಬಳ್ಳಾರಿ. ಹೊಸಪೇಟೆ ಎಲ್ಲ ಬಳ್ಳಾರಿ ಡಿವಿಷನ್ ಎರಡರಲ್ಲಿ ಒಂದಿರುತ್ತೆ, ಗೊತ್ತಿಲ್ಲ ಆದರೆ ಯಾವುದಂತ. K35 ಏನು ಬೋರ್ಡ್ ಹತ್ರ ಬಂದರೂ ಕಾಣ್ತಾ ಹೊಸಪೇಟೆನೇ. ಕುಕ್ಕೆ ಸುಬ್ರಹ್ಮಣ್ಯ ಹೊಸಪೇಟೆ ಗೈಸ್. ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಅಂತ ಹಾಕ್ಬಿಟ್ಟವ್ರೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಬಂದಿದೆ. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಜಿರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ. Bengaluru ಗಾಡಿ B9R night service ಗಾಡಿ ಇದು. Bengaluru ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ನೈಟ್ ಹೊರಡುತ್ತೆ ಇಲ್ಲಿಂದ, ಏನು 5 ಅವರ್ಸ್ ಅಷ್ಟೇ. ಬೇಲೂರು ಯಾವುದಿದು ಬಸ್ಸು? ಚಿಕ್ಕಮಗಳೂರು, ಕಡೂರು ಹಾಕೋರಪ್ಪ. ಏನು ಕಡೂರು ಇರಬೇಕು, ಕಡೂರು ಬಸ್ ಇರಬೇಕು. ಎಸ್, ಕಡೂರು ಬಸ್ಸೇ, Kadur depot, Chikkamagaluru Kadur bus. ಅದು ಕಡೂರೇ ಇರುತ್ತೆ ಹಂಗಾರೆ. ಇದೆಲ್ಲ Bengaluru ಪ್ಲ್ಯಾಟ್ಫಾರಮ್ಮು, Mysuru ಪ್ಲ್ಯಾಟ್ಫಾರಮ್, ಆ ಕಡೆ ಶೃಂಗೇರಿ ಪ್ಲ್ಯಾಟ್ಫಾರಮ್ಮು ಎಲ್ಲ ಖಾಲಿ ಖಾಲಿ ಇದೆ. ಅದು Karwar depot bus, Karwar Chikkamagaluru. Dare dare via ಹೋಗೋದು ಶಿವಮೊಗ್ಗ, ಸಾಗರ, ಗೇರ್ಸೊಪ್ಪ ಆ ರೂಟಲ್ಲಿ ಹೋಗುತ್ತೆ. ಇದು ಯಾವ್ದು ನೋಡೋಣ ಬನ್ನಿ. ಆಲ್ರೆಡಿ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ ನೋಡಿ ಆ ಬಸ್ಸು. ಈ ಬಸ್ಸು ಬರ್ತಾ ಇದೆಯಲ್ಲ, ಇದು Mysuru ಇಂದ ಬಂದಿದ್ದು ಗಾಡಿ. ರಿಟರ್ನ್ Mysuru ಗೆ ಹೋಗುತ್ತೆ ಅನ್ಕೊತೀನಿ. ಎಸ್, Mysuru ಗೆ ಹೋಗುತ್ತೆ. ಜನ ಅಲ್ಲೇ ಅಲೈಟ್ ಮಾಡಿದ್ರು, ಇಳಿಸಿದ್ರು, ಮತ್ತು ಅಲ್ಲೇ ಹತ್ಕೊಂಡ್ಬಿಟ್ರು ಎಲ್ಲರೂ. ಬಸ್ಸೇ ಫುಲ್ ಆಗ್ಬಿಡ್ತು ಅಲ್ಲೇ. ಅಲ್ಲೇ ಬಸ್ ಜನ ಹತ್ಕೊಂಡ್ಬಿಟ್ಟಿದ್ದಾರೆ. ಇನ್ನೆಲ್ಲಿ ಇಲ್ಲಿ ಸೀಟು ಇಲ್ಲಿರೋರಿಗೆ? ಇಷ್ಟು ಜನ ಕಾಯ್ತವ್ರು ಇಲ್ಲಿ.
ನೋಡಿ ಎಷ್ಟು ಜನ ಇಲ್ಲಿ ಕಾಯ್ತಾರೆ, ಎಲ್ಲ ಬುದ್ಧಿವಂತರು. India is not for beginners. ಅಲ್ಲೇ ಹೋಗಿ ಹತ್ತುತ್ತವ್ರೆ ನೋಡಿ, ಎಲ್ಲ ಅಲ್ಲೇ ಕಾಯ್ತವ್ರೆ, ಅಲ್ಲೇ ಹೋಗಿ ಕಾಯ್ತವ್ರೆ ಅವರು ಹತ್ತಕ್ಕೆ. ನೋಡಿ ಎಲ್ಲ ಓಡ್ತವ್ರೆ ಅಲ್ಲಿಗೆ. ಇದು ಯಾವ ಬಸ್ ಅದು? ಇದು ನಾನು ಬಂದಿದ್ದು bus Belur depot. So return Belur ಹೋಗುತ್ತೆ. ಹಾಸನ ಇದೆ. ಚಿಕ್ಕಮಗಳೂರು ಶೃಂಗೇರಿ ಬಸ್ಸು, Bengaluru ಶೃಂಗೇರಿ ಗಾಡಿ, Bengaluru ಇಂದ ಬಂದಿದೆ ನೋಡಿ ಶೃಂಗೇರಿ ಬಸ್. ಇನ್ನೊಂದು ಕಲ್ಯಾಣ ಕರ್ನಾಟಕ ಬಂತು. ವಾವ್, ಸಖತ್ತಾಗಿ ಡಿಸೈನ್ ಮಾಡವ್ರೆ. ಧರ್ಮಸ್ಥಳ ಗಾಡಿ, ಬಳ್ಳಾರಿ ಧರ್ಮಸ್ಥಳ. ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ ಬಸ್ಗೆ. ಕಲ್ಯಾಣ ಕರ್ನಾಟಕ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿರೋದು. BS4 ಗಾಡಿಗೆ ನಾನು ನೋಡಿದ್ದೆ, ಎಲ್ಲ BS6 ಗಾಡಿಯಲ್ಲಿ ನೋಡ್ತಿದ್ದೆ. ಹೊಸ್ದಾಗಿ ಬಂದಿರೋ BS6 ಗಾಡಿಗೆ ಎಲ್ಲರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇವ್ರು BS4 ಗಾಡಿ ಹಳೆ ಗಾಡಿಗೆ ಮಾಡಿದ್ದಾರೆ ನೋಡಿ, ಸಖತ್ತಾಗಿ ಮಾಡಿದ್ದಾರೆ. ಮ್ಯಾಗ್ ವೀಲು ಎಲ್ಲ ವೀಲ್ ಕ್ಯಾಪ್ ಹಾಕ್ಕೊಂಡವ್ರೆ, ಲೈಟಿಂಗ್ಸ್ ಹಾಕವ್ರೆ, ಎಮೋಜಿಸ್ ಇಟ್ಟವ್ರೆ. BS4 ಗಾಡಿ ಬಳ್ಳಾರಿಯಿಂದ ಬಂದಿದೆ. ಯಾವ ರೂಟು? ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಉಜಿರೆ, ಧರ್ಮಸ್ಥಳ, ಬಳ್ಳಾರಿ ಧರ್ಮಸ್ಥಳ ಬಸ್. ಅದು ಶೃಂಗೇರಿ ಗಾಡಿ, ಇದು ಕೂಡ ಅಷ್ಟೇ. ಇಲ್ಲಿ ನಿಲ್ಲಿಸ್ಬೇಕು, ಈ ಬಸ್ ಪಕ್ಕ ನಿಲ್ಲಿಸ್ಬೇಕು. ಜನ ಅಲ್ಲೇ ಹೋಗಿ ಹತ್ಬಿಟ್ಟಿದ್ದಾರೆ, ಅಲ್ಲೇ ಫುಲ್ ಆಗೋದು ಗಾಡಿ. ರೂಟು Bengaluru ಇಂದ ಬಂದಿರೋದು. Bengaluru, ಕುಣಿಗಲ್ಲು, ಚನ್ನರಾಯಪಟ್ಟಣ, ಹಾಸನ, ಬೇಲೂರು, ಚಿಕ್ಕಮಗಳೂರು, ಬಾಳೆಹೊನ್ನೂರು, ಕೊಪ್ಪ, ಶೃಂಗೇರಿ. ಶಿಡ್ಲಘಟ್ಟ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾವ್ರೆ ನೋಡಿ, ಚಿಕ್ಕಬಳ್ಳಾಪುರ ಡಿವಿಷನು. ಇದಕ್ಕೂ ಜನ ಕಾಯ್ತವ್ರೆ, ಎಲ್ಲ ಅಲ್ಲೇ ಹತ್ತಿದ್ದಾರೆ. ಅದು ಇನ್ನೊಂದು ಬಸ್ ಬಂತು, ಅದಕ್ಕಿನ್ನ ಜನ ಹೋಗಿಲ್ಲ ಯಾರು, ಎಲ್ಲ ಅಲ್ಲೇ ಫಿಲ್ ಆಯ್ತು. BS4 ಗಾಡಿ ಬಿಟ್ಟಿರೋದು ಶೃಂಗೇರಿಗೆ. ಅದಕ್ಕೆ ಕೂಡ ಹೆಚ್ಚು ಕಮ್ಮಿ 350 ಕಿಲೋಮೀಟ್ರ್ ಬರ್ಬೋದು Bengaluru ಇಂದ. Mudigere non stop, Chikkamagaluru Mudigere bus ಇದು. ಧರ್ಮಸ್ಥಳ ಬಸ್ ಬಂತಲ್ಲ ಈಗ, ಅದು ಮೂಡಿಗೆರೆ ಹೋಗುತ್ತೆ. Bengaluru ಬಸ್ ಹೋಗ್ತಿದೆ ನೋಡಿ, Bengaluru via Belur, Hassan, Channarayapatna. Kadur depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು.
ಟೈಮ್ ಬಂದ್ಬಿಟ್ಟು 9:05. ಆವಾಗಲೇ ಬಂದು ರೂಮ್ ಚೆಕ್ ಇನ್ ಆಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಮತ್ತೆ ಬಂದಿದ್ದೀನಿ. ಡಿಪೋ ಹೋಗ್ತಾಯಿದೆ ಗಾಡಿ, ಚಿಕ್ಕಮಗಳೂರು ಡಿಪೋ. ಏ ಇಲ್ಲ, ಜನ ಇದ್ದಾರೆ, ಬೋರ್ಡ್ ಇಲ್ಲ ಅಂದರೆ ಎಲ್ಲ ರೂರಲ್ ಇರ್ಬೇಕು ಹಂಗಾರೆ. ಎಲ್ಲ ಈಗ ಆಲ್ಮೋಸ್ಟ್ ಧರ್ಮಸ್ಥಳದಿಂದ ಬರೋ ಗಾಡಿಗಳೇ ಇರ್ತವೆ. ಯಾವುದಿದೆ? ಕಡೂರಿದೆ ಬಸ್ಸು. ಎಲ್ಲಿಂದ ಬಂದಿದೆ? Mysuru ಇಂದ ಬಂದಿದೆ. Mysuru ಇಂದ ಬಂದಿದೆ ನೋಡಿ Kadur bus. Mysuru, KR Nagar, Holenarasipura, Hassan, Belur, Chikkamagaluru, Kadur. Non stop Kadur bus, Chikkamagaluru Kadur, Kalyana Karnataka. ಯಾವ ಡಿಪೋ? ಹಗರಿಬೊಮ್ಮನಹಳ್ಳಿ ಡಿಪೋ, ಧರ್ಮಸ್ಥಳ ಹಗರಿಬೊಮ್ಮನಹಳ್ಳಿ. ಧರ್ಮಸ್ಥಳದಿಂದ ಬಂದಿದೆ. ಧರ್ಮಸ್ಥಳ, ಉಜಿರೆ, Charmadi Ghat, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಮತ್ತು ಹಗರಿಬೊಮ್ಮನಹಳ್ಳಿ. ಯಾಕಂದರೆ ಹೊಸಪೇಟೆ ಹೋಗಿ ಹಗರಿಬೊಮ್ಮನಹಳ್ಳಿ ಮತ್ತೆ ಬರುತ್ತೆ, because Hagaribommanahalli depot. Bengaluru bus ಬಂತು ನೋಡಿ, Chikkamagaluru Bengaluru. Non AC sleeper ಹಿಂದೆ ಅದನ್ನು ಓಪನ್ ಮಾಡ್ಕೊಂಬಂದ್ಬಿಟ್ಟವ್ರೆ ಡಿಕ್ಕಿನ. ಚಿಕ್ಕಮಗಳೂರು Bengaluru ಅರಸೀಕೆರೆ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇದ್ದಾರೆ. ಆ Bengaluru ಗಾಡಿ ನೋಡಿ, ಅದು ನಾನ್ AC sleeper night ಹೊರಡೋದು. ಚಿಕ್ಕಮಗಳೂರು, ಬೇಲೂರು, ಹಾಸನ, Bengaluru. ವಾಯುವ್ಯ ನಿಪ್ಪಾಣಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ. ಚಿಕ್ಕಮಗಳೂರು ಎಲ್ಗಪ್ಪ? ನಿಪ್ಪಾಣಿಗ, ಚಿಕ್ಕೋಡಿಗ, ಚಿಕ್ಕೋಡಿ ಡಿವಿಷನ್ ನಿಪ್ಪಾಣಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಇಲ್ಲೇ ಹಾಲ್ಟ್ ಆಗಿದೆ. ಇದು ನೈಟ್ ಹೊರಡೋ ಗಾಡಿನೇ, ಆವಾಗಲೇ ಇತ್ತಲ್ಲ ಅದು. ಮತ್ತು Bengaluru ಗಾಡಿ ಇನ್ನೊಂದಿದೆ ನೋಡಿ ಇಲ್ಲಿ, ಚಿಕ್ಕಮಗಳೂರು Bengaluru ಕಡೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಿರೋದು. ಎಲ್ಲ ನೈಟ್ ಹೊರಡುತ್ತೆ. ಮೂಡಿಗೆರೆ ಡಿಪೋ ಇದು. ಶಿವಮೊಗ್ಗ ಚಿಕ್ಕಮಗಳೂರು ಹರಿಹರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇದ್ದಾರೆ. ದಾವಣಗೆರೆ ಚಿಕ್ಕಮಗಳೂರು ಬಸ್ಸು. ದಾವಣಗೆರೆ, ಓ ಈ ರೂಟಲ್ಲೂ ಇದೆಯಾ? ವಯ ಶಿವಮೊಗ್ಗ. ಇದು ದಾವಣಗೆರೆ ಡಿಪೋ ಅವರು ಆಪ್ರೇಟ್ ಮಾಡ್ತಿರೋದು. I mean Davanagere division Harihara depot ಅವರು ವಯ ಶಿವಮೊಗ್ಗ ಬಿಟ್ಟಿರೋದು. ಇದು ಆವಾಗಲೇ ನೋಡಿದ್ರಲ್ಲ ಕಾರವಾರ ಬಸ್ಸು.
ಅಲ್ಲಿ ಯಾವುದೋ ಬಂದು ನಿಂತಿದೆ. ರಾಮನಗರ ಡಿವಿಷನ್ ಇದ್ದಂಗಿದೆ. ಆನೇಕಲ್ಲ ಇದ್ದರೆ ಅದೇ ಇರ್ಬೇಕು, ನನಗೆ ಗೊತ್ತಿರಂಗೆ. ಕಾಣಿಸ್ತಿಲ್ಲ. ಎಸ್, ಆನೇಕಲ್ಲೇ. ಶೃಂಗೇರಿ Bengaluru ಸಾಯಂಕಾಲ ಬಿಡುತ್ತೆ ಶೃಂಗೇರಿ, ಅದೇ ಬಸ್ ಇದು. ಆನೇಕಲ್ಗೆ ಹೋಗುತ್ತೆ. ಅರ್ಲಿ ಮಾರ್ನಿಂಗ್ ಹೋಗ್ಬಿಡ್ತೀರಾ ನೀವು Bengaluru ಇಗೆ ಈ ಬಸ್ಸಲ್ಲಿ. ಶೃಂಗೇರಿ, ಕೊಪ್ಪ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, Bengaluru, Anekal, Sringeri Anekal bus, Anekal depot, Ramanagara division. Hagaribommanahalli depot Hosapete bus ಹೋಗ್ತಾ ಇದೆ. ಡಿ ಕಮ್ಸಿ ಒಬ್ರು ಡ್ರೈವರು.